ಕಾಶ್ಮೀರದಲ್ಲಿ ಭಯೋತ್ಪಾದಕರ ದಾಳಿಯಲ್ಲಿ ಮೃತಪಟ್ಟ ಮಂಜುನಾಥ್ ರಾವ್ ಅವರ ಶಿವಮೊಗ್ಗ ನಿವಾಸಕ್ಕೆ 103 ವರ್ಷದ ಅಜ್ಜಿ ಬಂದಿದೆ. ಈ ಅಜ್ಜಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿರತಕ್ಕಂಥದ್ದು, ಜೊತೆಗೆ ಪ್ರಧಾನಿ ಮೋದಿ ಮತ್ತು ಸಿಎಂ ಯೋಗಿ ಆದಿತ್ಯನಾಥ್ ಹಾಗೂ ಸೈನಿಕರಿಗೆ ಒಂದಿಷ್ಟು ಸಂದೇಶಗಳನ್ನು ಕೂಡ ಕೊಡಲಿಕ್ಕೆ ಮುಂದಾಗಿದೆ. ಏನು ಅವರ ಸಂದೇಶ, ಕುಟುಂಬಕ್ಕೆ ಏನೆಲ್ಲ ಸಾಂತ್ವನ ಹೇಳಿದ್ರು ಅನ್ನೋ ಅಜ್ಜಿಯನ್ನು ಕೇಳೋಣ. ಅಜ್ಜಿ, ನೀವು ಎಲ್ಲಿಂದ ಬಂದ್ರಿ?
ನಾವಾ ತಿಪಟೂರು, ತುಮಕೂರು ಜಿಲ್ಲೆ, ತಿಪಟೂರು ತಾಲೂಕು, ಕಿಬ್ನಳ್ಳಿ ಹೋಬಳಿ, ಬೆಳಗೆರೆ ಪೋಸ್ಟು, ತಿಮ್ಲಾಪುರ.
ನಿಮ್ಗೆ ಎಷ್ಟು ವಯಸ್ಸು ನಿಮಗೆ? ಇಲ್ಲಿ 103.
103.
ಏನು ವಿಷಯಕ್ಕೆ ಇಲ್ಲಿಗೆ ಬಂದ್ರಿ ನೀವು ಶಿವಮೊಗ್ಗ?
ಏನು ವಿಷಯಕ್ಕೆ ಬಂದು ಅಂದರೆ, ಈಗ ಈ ಥರ ಅನಾಹುತ ಆದಮೇಲೆ ನಮ್ಮ ಹುಡುಗ TV ನೋಡೈತಿ. ಅದು ನೋಡಿ ಬಂದು ಹೇಳ್ತು, ಯವ್ವ ಅಂದು, ಯವ್ವ ಅಂದು, ಇಷ್ಟಂತ ಹಿಂಗೆಲ್ಲ ಮಾಡ್ಯಾರ ಕಣವ್ವ ಅಂತು. ಮಾಡಿದ್ರೆ ಯಾವ ಎಲ್ಲಿ ಏನು ಅಂದೆ, ಶಿವಮೊಗ್ಗದಾಗೆ ಅಂತು. ಆಮೇಲೆ ನಡಿ ಹೋಗೋಣ ಅಂದು. ಅವತ್ತಿಂದಲೂ ಹಂಗಂತಲೇ ಇರೀವಿ, ನಡಿ ಹೋಗೋಣ, ಮೋದಿಗೂ ತಿಳಿಸ್ಬೇಕು, ಯೋಗಿಗೂ ತಿಳಿಸ್ಬೇಕು, ನಮ್ಮ ಸೈನಿಕರಿಗೆಲ್ಲ ಬಲ ಕೊಡಬೇಕು, ಹೋಗಿ ಅವ್ರು ಮಾತಾಡ್ಸ್ಕೊಂಬರ್ಬೇಕು ನಡಿಯಪ್ಪ ಅಂತೇಳಿ ಕರ್ಕೊಂಬಂದೆ ಕಣಪ್ಪ. ಇವತ್ತು ಇದು ನಾಳೆಗೆ ಇನ್ನೊಂದು. ನಮ್ಮ ಹಿಂದೂಗಳ ಮೇಲೆ ಕೈ ಮಾಡಿದ ಮೇಲೆ ಏನೈತೆ, ನಮ್ಮ ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು, ಸರ್ವರಿಗೆ ಒಳ್ಳೇದಾಗಬೇಕು, ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು, ನಮ್ಮ ರೈತರು ಸೈನಿಕರು ಬಲ ಬರಬೇಕು, ನಮ್ಮ ಸೈನಿಕರಿಗೆ ಬಲ ಬರಬೇಕು ನೋಡಿರಿ. ಇದೇ ನನ್ನ ಆಸೆ. ಮೋದಿಗೆ ಹೇಳ್ರಿ, ತಿಳಿಸ್ರಿ, ಯೋಗಿಗೆ ತಿಳಿಸ್ರಿ. ನಾಳೆ ಇವತ್ತು ಹಿಂಗೆ ಮಾಡ್ಯಾರ, ನಾಳೆ ಹೆಣ್ಣು ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತಾರೆ, ನಮ್ಮ ಹಿಂದೂಗಳ ಮೇಲೆ ಕೈ ಮಾಡೋಣ ಅಂದ್ರೇನು, ಹಂಗೆ ಬಟ್ಟೆ ಬಿಚ್ಚಿ ಮಾನಭಂಗ ಮಾಡ್ಯಾರಲ್ಲ ಪಾಕಿಸ್ತಾನದವ್ರೇನು ಅವರು ರೋಡ್ಗಳ ಆ ಥರ ಮಾಡೋಕೆ ನೋಡಿರಿ. ಹೇಳ್ಬೇಕು, ಸೈನಿಕರಿಗೆಲ್ಲ ಹೇಳ್ಬೇಕು, ಹೇಳಿ ತಿಳಿಸ್ಬೇಕಂಡ್ರಪ್ಪ, ನಮ್ಮ ದೇಶಕ್ಕೆ ತಿಳಿಸ್ರಿ, ಈ ಥರ ಆಗೈತಿ ಎಲ್ಲ ಇದ್ದೇ ಇದ್ದಕ್ಕೆ ಹೋಗಲಿ.
ನೀವೀಗ ಮಂಜುನಾಥ್ ಅವರ ಮನೆಯವರಿಗೆ ಮತ್ತು ಅವ್ರ ಮಗನಿಗೆ ಏನಂತ ಹೇಳಿದ್ರಿ?
ಹೇಳ್ದು ಹೇಳ್ದು ಕಣಪ್ಪ, ಈ ಥರ ಮಾಡ್ಯಾರಲ್ಲ, ಸೈನಿಕರಿಗೆ ಬಲ ಕೊಡಿರಿ, ಒಳ್ಳೊಳ್ಳೆ ಆಯುಧ ಕೊಡಿರಿ, ಸರ್ವನಾಶ ಮಾಡಿರಿ, ಪಾಕಿಸ್ತಾನದವ್ರನ್ನ ಬಿಡ್ಕೂಡ್ದು ಅಂತ ಎಲ್ಲ ಹೇಳಿದ್ದೀನಿ.
ಏನಂದ್ರು ಅವರು? ಏನಂದ್ರು?
ಏನಂತಾರೆ, ನೀನು ಬಂದದ್ದು ಎಷ್ಟೋ ಧೈರ್ಯವಾತು ಕಣವ್ವ, ಎಷ್ಟೋ ನಮಗಿದಾತು, ನೊಂದ್ಕೊಂಡು ನೊಂದ್ಕೊಂಡು ಕಣಪ್ಪ ನೋಡು ಮಾಡಿರು ಸುಳ್ಳು ಮಕ್ಕಳು, ಅವ್ರನ್ನ ಸರ್ವನಾಶ ಮಾಡಬೇಕು ಅಂತಲ್ಲ ಅಲ್ವ, ಮಾಡಿಸ್ಬೇಕು ಅಂತಲೇ ಬಂದಿರೋದು ನಾನು.
ಈಗ ಮೋದಿಗೆ ಏನು ಹೇಳೋದು ನೀವು? ಮೋದಿಗೆ
ಮೋದಿಗೇನು ಅಂದರೆ ನೋಡಿರಿ, ಮೋದಿಗೆ ಏನು ಹೇಳ್ಬೇಕು ಅಂದರೆ, ಈ ಥರ ಮಾಡ್ಯಾರಲ್ಲ ಅವ್ರನ್ನ ಬಿಡ್ಕೂಡ್ದು ಪಾಕಿಸ್ತಾನದವ್ರನ್ನ ನೋಡಿರಿ, ಹೇಳ್ರಿ, ಈ ಸೈನಿಕರಿಗೆ ಒಳ್ಳೊಳ್ಳೆ ಆಯುಧ ಕೊಡಿರಿ, ಅವ್ರು ಎಲ್ಲೆಲ್ಲವರು ನಮ್ಮ ಸೈನಿಕರು ಅವರಿಗೆಲ್ಲ ಬಲ ಕೊಡಿರಿ, ಅವರೆಲ್ಲ ಅವ್ರು ಬೇರೆ ಮುಂದೆ ಕಿತ್ತಾಕ್ಬಿಡ್ಲಿ, ಬೇರೆ ಮುಂದೆ ಸರ್ವನಾಶ ಮಾಡಾಕ್ಬಿಡ್ಲಿ ಪಾಕಿಸ್ತಾನವ ಹ್ಞೂ ಅಂತ ಯೋಗಿಗೆ ಹೇಳ್ಬೇಕು, ಮೋದಿಗೂ ತಿಳಿಸ್ಬೇಕು ಕಣ್ರಪ್ಪ. ಹ್ಞೂ ಅಷ್ಟು. ಮಹದೇಶ್ವರ ಮಂಜುನಾಥ ಸ್ವಾಮಿ.
ಈಗ ಭಯೋತ್ಪಾದಕರು ಈ ರೀತಿ ಜನರನ್ನ ಸಾಯಿಸ್ತಾ ಇದ್ರಲ್ಲ, ಇದನ್ನು ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಏನು ಅನಿಸುತ್ತೆ? ಸಾಯಿಸ್ತಾ ಇದಾರಲ್ಲ, ಎಷ್ಟು ಸಂಕಟ ಐತೆ ನಮ್ಮ ಭಾರತ ದೇಶ ಸಾಯ್ಸೋಕ್ಕೆ. ಏನ್ರಪ್ಪ ನಮ್ಮ ಸಾಯಿಸ್ತಾರಲ್ಲ, ಸೈನಿಕರಿಗೆ ಹೇಳಿರಿ, ಅವ್ರದ್ದು ಅವರು ಎಲ್ಲ ಕೊಡ್ತಾರೆ, ಅವ್ರಿಗೆ ಬಲ ಕೊಡಬೇಕು. ಸೈನಿಕರಿಗೆ ಬಲ ಕೊಟ್ಟರೆ ಅವ್ರು ಎಲ್ಲಿ ಹೋಗ್ರು ಬಿಡೋಲ್ಲ, ಅವ್ರನ್ನೆಲ್ಲ ಕೊಟ್ಟು ಮನಗಿಸ್ತಾರೆ. ಬೇರೆ ಮುಂದೆ ಹಾಕಿ ಕರ್ಕೊಂಡ್ರಪ್ಪ ನಮ್ಮ ದೇಶಕ್ಕೆ ಎಲ್ಲ ತಿಳಿಸ್ರಿ, ಎಲ್ಲ ಒಳ್ಳೇದಾಗಲಿ, ನಮ್ಮ ದೇಶ ಕಾಪಾಡಬೇಕು. ಮಹದೇಶ್ವರ ಮಂಜುನಾಥ ಸ್ವಾಮಿ ಈ ಕಷ್ಟಕ್ಕೆ ಅನಾಹುತ ಮಾಡ್ಯಾರಿ. 20 ಜನ ಲಕ್ಷಾಂತರ ಜನ ಸಾಯಿಸ್ಬೇಕಾದ್ರೆ ನೋಡಿರಿ, ಬಟ್ಟೆ ಬಿಚ್ಚಿ ಅವ್ರಿಗೆ ಎಷ್ಟು ಧೈರ್ಯ ಇರ್ಬೋದು, ನಮ್ಮ ದೇಶದವ್ರಿಗೆ ಎಷ್ಟು ಧೈರ್ಯ ಇರ್ಬೋದು. ಇಲ್ಲಿ ಬಂದು ಇದ್ರ ನಿಂತು ಹೊಡೆದಾಡಬೇಕು, ಮೋಸದಲ್ಲಿ ಹೊಡಿಬ್ಯಾಡ್ದು. ಇದರಿಂದ ತಾಕತ್ತು ಇರೋರು ಇದ್ರ ನಿಂತು ಹೊಡೆದು ಕೇಳಬೇಕು. ಅಷ್ಟು ನನ್ನ ಆಸೆ ಕಣ್ರಪ್ಪ. ಹೇಳ್ಬೇಕು, ನೀವೆಲ್ಲ ತಿಳಿಸ್ಬೇಕು ಮೋದಿಗೆ, ಯೋಗಿ ಸೈನಿಕರಿಗೆಲ್ಲ ಹೇಳ್ಬೇಕು. ಮಹದೇಶ್ವರ ನಮ್ಮ ದೇಶಕ್ಕೆ ತಿಳಿಸ್ರಿ, ದೇಶದವರೆಲ್ಲ ಹೋರಾಡಲಿ ಹೋರಾಡಲಿ, ಇದ್ದೇವೇ ಆಗಲಿ.
ಅಜ್ಜಿ, ನೀನೇನಾದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಥವಾ ಪ್ರಧಾನಿ ಮೋದಿ ಅವ್ರನ್ನ ಹೋಗಿ ಭೇಟಿಯಾಗಿ ಈ ರೀತಿ ಹಿಂಗೆ ಸೈನಿಕರಿಗೆ ಬಲ ಕೊಡಿ ಅಂತ ಹೇಳೋದೇನಾರು ಇದೆಯಾ?
ಹೇಳ್ತಿದ್ದೀನಿ.
ಅಲ್ಲಿಗೆ ಹೋಗ್ತೀರಾ? ಡೆಲ್ಲಿಗೆ ಏನಾರು ಹೋಗ್ತೀರಾ?
ಹ್ಞೂ, ಈಗ ಅವ್ರ ತಕ ಹೋಗ್ತೀನಿ, ಮೋದಿ ತಕ ಹೋಗ್ತೀನಿ, ಯೋಗಿ ತಕ ಹೋಗ್ತೀನಿ, ಹೋಗ್ತೀವಿ.
ಹ್ಞೂ ಹ್ಞೂ
ಅವ್ರಿಗೆಲ್ಲ ಬಲ ಕೊಡಬೇಕು ಅಂತ ನೀವೆಲ್ಲ ತಿಳಿಸ್ರಿ.
ಓಕೆ. ಹಾಂ.
ಹ್ಞೂ, ನಾವು ಯಾವಾಗ ಹೋಗ್ತೀವಿ, ಹೋಗಿ ಬರ್ತೀವಿ. ಯೋಗಿನ ಸಿಕ್ ಮೋದಿ ತಕ ಮೋದಿ ತಕ ಹೋಗ್ತೀವಿ, ಹೋಗೋದು ಬಿಡಲ್ಲ, ಅವ್ರಿಗೆ ಹೋಗಿ ಹೇಳಿ ಬರ್ತೀವಿ.
ಹ್ಞೂ
ಮೋದಿ ಪ್ರಧಾನಮಂತ್ರಿ ಆಗ್ಯಾವ್ರಿ, ಅವ್ರು ಇಳಿತಾರೆ, ಯೋಗಿ ಪ್ರಧಾನಮಂತ್ರಿ ಆಗ್ಬೇಕು ನಮ್ಮ ದೇಶಕ್ಕೆ.
ಹ್ಞೂ
ಹ್ಞೂ, ಮೋದಿ ಇಳಿತಾರೆ, ಪ್ರಧಾನಮಂತ್ರಿ ಯೋಗಿ ಆಗ್ಬೇಕು. ನಮ್ಮ ದೇಶ ಒಳ್ಳೇದಾಗಬೇಕು, ನಮ್ಮ ದೇಶ ಒಳ್ಳೇದಾಗಬೇಕು. ಮೋದಿ ಬಂದ ಮೇಲೆ ಎಷ್ಟು ನಮ್ಮ ಬಲ ಬಂದೈತೆ ಸೈನಿಕರಿಗೆ, ನಮ್ಮ ದೇಶಕ್ಕೆ ಎಷ್ಟು ಬಲ ಬಂದೈತೆ. ಹ್ಞೂ, ಅಷ್ಟು ಹೇಳ್ತಾ ಇದ್ದೀನಿ.
ಈಗ ಪಾಕಿಸ್ತಾನದವ್ರು ಹೀಗೆ ಮಾಡಿದಾರಲ್ಲ, ಅವ್ರಿಗೇನು ಹೇಳ್ತೀರಿ?
ಹೊಡಿಬೇಕು, ಕೋರ್ಟ್ ಬಿಸಾಕಬೇಕು, ಬಿಡ್ಕೂಡ್ದು.
ಹ್ಞೂ.
ಪಾಕಿಸ್ತಾನದವ್ರನ್ನ ಬಿಡ್ಕೂಡ್ದು, ಸರ್ವನಾಶ ಮಾಡಾಕ್ಬೇಕು. ಅವ್ರು ಒಳ್ಳೆಯದು ಕೆಟ್ಟದ್ದು ಯಾವುದು ನೋಡೋಕ್ಕಾದು, ಹೊಡೆದು ಬಿಸಾಕ್ಬಿಡ್ಬೇಕು. ಅವ್ರು ಎಲ್ಲಾರ ಸಿಕ್ಕಲಿ ಹೊಡಿಬೇಕು. ಅನುಮಾನ ಕಂಡವ್ರನ್ನ ಯಾರನ್ನೂ ಬಿಡ್ಕೂಡ್ದು. ನಮ್ಮ ದೇಶದಲ್ಲಿ ಯಾರ್ಯಾರವ ಅನುಮಾನ ಕಂಡು ಆ ಕಡೆಗೆ ಯಾರು ಸಪೋರ್ಟ್ ಕೊಡೋರಿದ್ದರೆ ನಮ್ಮ ದೇಶದವ್ರನ್ನ ಬಿಡ್ಕೂಡ್ದು. ಹ್ಞೂ ಕಣ್ರಪ್ಪ, ಹ್ಞೂ, ಅಷ್ಟು. ನಮ್ಮ ದೇಶ ಚೆನ್ನಾಗಿರ್ಬೇಕು, ನಗು ನಗ್ತಾ ಇರಬೇಕು. ಹ್ಞೂ, ಒಳ್ಳೇದಾಗಬೇಕು ನಮ್ಮ ದೇಶಕ್ಕೆ. ಯಾವ ರೋಗ ಬರ್ಕೂಡ್ದು, ಯಾವ ಕಾಯಿಲೆ ಬರ್ಕೂಡ್ದು.
ಯಾವ ಉಗ್ರಗಾಮಿಗಳು ಇರಬಾರ್ದು.
ಇದು ಅವರು ಕುಟ್ಟು ಮನಗಿಸ್ಬೇಕು. ಅವರು ಮಾತ್ರ ಸರ್ವನಾಶ ಮಾಡಬೇಕು. ಅವ್ರು ಮಾಡತಕ್ಕದ್ದು ನೆಮ್ಮದಿ ಇಲ್ಲ ನಮ್ಮ ದೇಶಕ್ಕೆ. ಅವ್ರು ನೆಮ್ಮದಿ ಇಲ್ಲ. ಅವು ಕುಟ್ಟು ಬೀಸಾಕ್ಬೇಕು, ಬೇರು ಮುಂದೆ ಕಿತ್ತು ಹಾಕ್ಬಿಡ್ಲಿ. ಹ್ಞೂ, ಆತಂದ್ರಪ್ಪ. ಹ್ಞೂ.
ಇದಿಷ್ಟು 103 ವರ್ಷದ ಶಿವಮ್ಮ ಅವರ ಮಾತು. ಪ್ರಧಾನಿ ಮೋದಿಯವರು, ಯೋಗಿಯವರು ಹಾಗೂ ಸೈನಿಕರಿಗೆ ನೇರವಾಗಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಬಿಡಬೇಡಿ, ಉಗ್ರಗಾಮಿ ಚಟುವಟಿಕೆಗಳನ್ನು ಕುಟ್ಟಿ ಬಿಸಾಕಿ ಅಂತ ಹೇಳಿ ಒಂದು ರೀತಿಯ ಆಕ್ರೋಶಭರಿತವಾಗಿ 103 ವರ್ಷದ ಶಿವಮ್ಮ ಹೇಳ್ತಾ ಇದ್ದಾರೆ. ಶಿವಮೊಗ್ಗದಿಂದ ಕ್ಯಾಂಪಸ್ನ ಅತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.